ಅಂದು ಭಾನುವಾರ ರಜಾದಿನ. ಪ್ರಭಾವತಿ ಬೆಳಗ್ಗೆ ಬೇಗನೆ ಎದ್ದಾಗ ಅವರ ಸೊಸೆ ಅಡುಗೆ ಮನೆಯಲ್ಲಿದ್ದರು. ಅವರ ಸಣ್ಣ ಮಗ ರವಿ ಹಾಲ್ನಲ್ಲಿ ನ್ಯೂಸ್ ಪೇಪರ್ ಓದುತ್ತಾ ಕುಳಿತಿದ್ದನು. ಮೊದಲು ಪ್ರಭಾವತಿ ತನ್ನ ಹಿರಿಯ ಮಗ ಮತ್ತು ಸೊಸೆಯ ಜೊತೆಗೆ ವಾಸ ಮಾಡುತ್ತಿದ್ದರು. ಆದರೆ ಅವನ ವರ್ಗಾವಣೆ ನಂತರ ಪ್ರಭಾವತಿ ರವಿಯೊಂದಿಗೆ ವಾಸಿಸಲು ಪ್ರಾರಂಭಿಸಿದರು. ಕೇವಲ 2 ತಿಂಗಳ ಹಿಂದೆ ಅಷ್ಟೇ ರವಿಯನ್ನು ರಶ್ಮಿಯೊಂದಿಗೆ ಮದುವೆ ಮಾಡಿದ್ದರು. ಪ್ರಭಾವತಿ ತನ್ನ ಚಿಕ್ಕ ಸೊಸೆಯೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಪ್ರಭಾವತಿ ತನ್ನದೇ ಆದ ಜಗತ್ತಿನಲ್ಲಿ ಇರುತ್ತಿದ್ದಳು. ದಿನಾಲೂ ಚಹಾ ಕುಡಿದ ನಂತರ ಅವಳು ತೋಟಕ್ಕೆ ಹೋಗಿ ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ರವಿ ನಿನ್ನೆ ರಶ್ಮಿಗೆ ಹೇಳಿದ್ದನು, ನನಗೆ ಪ್ರಮೋಷನ್ ಸಿಕ್ಕಿದೆ, ಅದಕ್ಕಾಗಿ ಬೆಳಗ್ಗೆ ನಾಷ್ಟ ಆಲೂ ಕುರ್ಮಾ ಅದರ ಜೊತೆ ಪುರಿ ತಿನ್ನಬೇಕು ಅನಿಸುತ್ತಿದೆ ಎಂದು ಹೇಳಿದ್ದನು. ಹಾಗಾಗಿ ಪ್ರಭಾವತಿಗೆ ಸೊಸೆ ಅಡುಗೆ ಮನೆಯಲ್ಲಿ ಏಕೆ ನಿರತಳಾಗಿದ್ದಾಳೆಂದು ಅರ್ಥವಾಯಿತು. ನಿನ್ನೆ ರಾತ್ರಿ ಸಣ್ಣ ಸೊಸೆ ರಶ್ಮಿ, ನನಗೆ ಕ್ಯಾರೆಟ್ ಹಲ್ವಾ ಅಂದರೆ ತುಂಬಾ ಇಷ್ಟ, ನಾನು ಪುರಿ ಜೊತೆ ಕ್ಯಾರೆಟ್ ಹಲ್ವಾ ಕೂಡ ಮಾಡುತ್ತೇನೆ
ಎಂದು ಹೇಳಿದಳು. ಅದನ್ನು ಪ್ರಭಾವತಿ ಕೋಣೆಯ ಒಳಗೆ ಕುಳಿತು ಎಲ್ಲವನ್ನು ಕೇಳಿಸಿಕೊಂಡಿದ್ದರು. ಬೆಳಗ್ಗೆಯಿಂದ ಅಡುಗೆ ಮನೆಯಿಂದ ಕ್ಯಾರೆಟ್ ಹಲ್ವಾ ಮತ್ತು ಪುರಿಯ ಸುವಾಸನೆ ಬರುತ್ತಿತ್ತು. ಆದರೆ ಪ್ರಭಾವತಿಗೆ ಕ್ಯಾರೆಟ್ ಹಲ್ವಾ ಆಗಲಿ ಅಥವಾ ಎಣ್ಣೆಯಲ್ಲಿ ಕರೆದ ಪುರಿಯಾಗಲಿ ಅವರಿಗೆ ಇಷ್ಟವಾಗುತ್ತಿರಲಿಲ್ಲ. ಆದರೆ ಅವರು ಸೊಸೆ ಏನೇ ಅಡುಗೆ ಮಾಡಿದರೂ ಏನೂ ಹೇಳದೆ ಸುಮ್ಮನೆ ಊಟ ಮಾಡುತ್ತಿದ್ದರು. ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡಿದ ನಂತರ ಪ್ರಭಾವತಿಗೆ ಹಸಿವಾಗಲು ಪ್ರಾರಂಭಿಸಿತು. ಹಾಗಾಗಿ ಅವರು ತಮ್ಮ ರೂಮಿಗೆ ಹೋದರು. ಏಕೆಂದರೆ ಅವರು ಊಟವನ್ನು ತಮ್ಮ ರೂಮಿನಲ್ಲಿ ಮಾತ್ರ ಮಾಡುತ್ತಿದ್ದರು. ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟ ಮಾಡಲು ಅವರು ಇಷ್ಟಪಡುತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಸೊಸೆ ಅವಳಿಗೆ ಊಟ ತಂದಳು. ಪ್ರಭಾವತಿಗೆ ತನ್ನ ತಟ್ಟೆಯನ್ನು ನೋಡಿದಾಗ ಅವಳು ಆಶ್ಚರ್ಯಚಕಿತಳಾದಳು. ಏಕೆಂದರೆ ಅವಳ ತಟ್ಟೆಯಲ್ಲಿ ಪಕೋಡ ಕರಿ, ಅನ್ನ ಕಡಲೆ, ಮಾವಿನಕಾಯಿ ಉಪ್ಪಿನಕಾಯಿ, ಕರೆದ ಮೆಣಸಿನಕಾಯಿ ಮತ್ತು ಈರುಳ್ಳಿಯನ್ನು ನೋಡಿ ಅವಳ ಹೃದಯ ಸಂತೋಷದಿಂದ ಅರಳಿತು. ರಶ್ಮಿಯನ್ನು ಆಶ್ಚರ್ಯದಿಂದ ನೋಡಿ ಹೇಳಿದಳು, ಆದರೆ ಸೊಸೆ, ಇಂದು ನೀನು ರವಿಯ ಕೋರಿಕೆಯ ಮೇರೆಗೆ ಆಲೂ ಕರಿ ಮತ್ತು ಪುರಿ ಅದರ ಜೊತೆ ಕ್ಯಾರೆಟ್ ಹಲ್ವಾ ಮಾಡುತ್ತಿದ್ದೀಯಾ ಅಂದುಕೊಂಡಿದ್ದೆ. ಆಗ ರಶ್ಮಿ, ಅಮ್ಮ, ನಾನು ಅದರ ಜೊತೆ ನಿಮಗೆ ಏನು ಇಷ್ಟ ಎಂದು ರವಿನ ಕೇಳಿದ್ದೆ. ಆದರೆ ರವಿಗೂ ಏನೂ ನೆನಪು ಇಲ್ಲದ ಕಾರಣ ಅವರು ಯೋಚಿಸಲು ಪ್ರಾರಂಭಿಸಿದರು. ಅವನು ತುಂಬಾ ಬೇಸರ ಮಾಡಿಕೊಂಡು, ಇಷ್ಟು ವರ್ಷಗಳಾಗಿವೆ, ಅಮ್ಮನಿಗೆ ಇಷ್ಟವಾದ ಊಟ ಯಾವುದೆಂದು ನನಗೆ ಗೊತ್ತಾಗುತ್ತಿಲ್ಲ ಎಂದನು. ಆಗ ಪ್ರಭಾವತಿ, ಸೊಸೆ, ಇದೆಲ್ಲ ನನಗೆ ತುಂಬಾ ಇಷ್ಟ ಎಂದು ನಿನಗೆ ಹೇಗೆ ಗೊತ್ತು? ಅಮ್ಮನ ಊಟ ಯಾವುದೆಂದು ನನಗೆ ತಿಳಿಯಲಿಲ್ಲ ಎಂದುಕೊಂಡು ರವಿ ಚಿಕ್ಕಮ್ಮನಿಗೆ ಫೋನ್ ಮಾಡಿ ನಿಮಗೆ ಏನು ಇಷ್ಟ ಎಂದು ಕೇಳಿದರು. ಆಗವರು ಪಕೋಡ ಕರಿ ಮತ್ತು ಅನ್ನ ತುಂಬಾ ಇಷ್ಟಪಡುತ್ತಾರೆ ಎಂದು ಹೇಳಿದರು. ಹಾಗಾಗಿ ಇಂದು ನಾನು ನಿಮಗೂ ಇಷ್ಟವಾಗಿರುವ ಅಡಿಗೆ.
ಮಾಡಿದ್ದೇನೆ. ನಿಮ್ಮ ಮಗನಿಗೆ ಪ್ರಮೋಷನ್ ನೀಡಲಾಗಿದೆ. ಆದ್ದರಿಂದ ನಾನು ನಿಮಗೂ ಸಹ ಇಷ್ಟವಾದ ಅಡುಗೆ ಮಾಡಿದ್ದೇನೆ. ನೀವು ಸಹ ಸಂತೋಷವಾಗಿ ಊಟ ಮಾಡಿ, ಏಕೆಂದರೆ ಮಗನ ಪ್ರಗತಿ ಹಿಂದೆ ತಾಯಿಯೇ ಇದ್ದಾರೆ. ರಶ್ಮಿಯ ಮಾತು ಕೇಳಿ ಅವರ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ಹರಿಯತೊಡಗಿದವು. ಅವರು ದುಃಖದ ಧ್ವನಿಯಲ್ಲಿ ಹೇಳಿದರು, ಸೊಸೆ, ನಿನಗೆ ಗೊತ್ತಿಲ್ಲ, ನನ್ನ ಅಭ್ಯಾಸವನ್ನು ಹಾಳು ಮಾಡಿಕೊಳ್ಳಲು ನನಗೆ ಇಷ್ಟವಿರಲಿಲ್ಲ. ಆದರೆ ನಾನು ನನ್ನ ಇಷ್ಟ-ನಿಷ್ಟಗಳನ್ನು ಬಹಳ ಹಿಂದೆಯೇ ಬಿಟ್ಟಿದ್ದೇನೆ. ಆಗ ರಶ್ಮಿ ಆಶ್ಚರ್ಯದಿಂದ ಕೇಳಿದಳು, ನಿಮ್ಮ ಅಭ್ಯಾಸವನ್ನು ಹಾಳು ಮಾಡಿಕೊಳ್ಳಲು ನಿಮಗೆ ಇಷ್ಟವಿರಲಿಲ್ಲವೇ? ಇದರ ಅರ್ಥವೇನು ಅಮ್ಮ? ಆಗ ಪ್ರಭಾವತಿ ದುಃಖದ ಧ್ವನಿಯಲ್ಲಿ, ಸೊಸೆ, ನಾನು ನಿನಗೆ ಏನು ಹೇಳಲಿ? ನನ್ನ ಹೆತ್ತವರು ತುಂಬಾ ಬಡವರು. ಅವರು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ನನ್ನ ಅಕ್ಕನಿಗೆ ಮದುವೆ ವಯಸ್ಸು ಆದಾಗ ಅವರು ಮದುವೆ ಮಾಡಿದರು. ಆಗ ನನಗೆ 15 ವರ್ಷ. ನನ್ನ ತಂದೆ ಕೂಲಿ ಕೆಲಸ ಮಾಡುತ್ತಿದ್ದರು ಮತ್ತು ನನ್ನ ತಾಯಿ ಮನೆ ನೋಡಿಕೊಳ್ಳುತ್ತಿದ್ದರು. ಇದು ನಮ್ಮ ಜೀವನ. ಒಮ್ಮೆ ಅಪ್ಪ ಅಮ್ಮ ಅಕ್ಕನ ಮನೆಗೆ ಹೋಗುತ್ತಿದ್ದರು. ಆಗ ದಾರಿಯಲ್ಲಿ ಬಸ್ ಅಪಘಾತವಾಯಿತು ಮತ್ತು ಅವರು ನನ್ನನ್ನು ಶಾಶ್ವತವಾಗಿ ಬಿಟ್ಟು ಹೋದರು. ನಂತರ ನನ್ನನ್ನು ಚಿಕ್ಕಪ್ಪ ತಮ್ಮೊಂದಿಗೆ ಅವರ ಮನೆಗೆ ಕರೆದುಕೊಂಡು ಹೋದರು. ಆದರೆ ಅಲ್ಲಿ ಅಜ್ಜಿ ನನ್ನನ್ನು ನೋಡಿಕೊಂಡರು. ನಾನು ಅಜ್ಜಿಯೊಂದಿಗೆ ಚೆನ್ನಾಗಿದ್ದೆ. ಆದರೆ ಚಿಕ್ಕಮ್ಮ ಸ್ವಲ್ಪ ಮುಂಗೋಪಿ. ಅವಳು ನನ್ನನ್ನು ಮತ್ತು ಅಜ್ಜಿಯನ್ನು ಇಷ್ಟಪಡುತ್ತಿರಲಿಲ್ಲ. ಸಮಯ ನಿಧಾನವಾಗಿ ಕಳೆಯಿತು. ಅಜ್ಜಿಗೂ ಕೂಡ ವಯಸ್ಸಾಯಿತು ಮತ್ತು ಅವರು ತುಂಬಾ ದುರ್ಬಲರಾದರು. ಅಜ್ಜಿ ಹಾಸಿಗೆಯಿಂದ ಏಳಲು ಸಾಧ್ಯವಾಗಲಿಲ್ಲ. ಆದರೆ ಚಿಕ್ಕಮ್ಮ ಅವರ ಊಟದ ಬಗ್ಗೆ ಸ್ವಲ್ಪವೂ ಕಾಳಜಿ ವಹಿಸುತ್ತಿರಲಿಲ್ಲ. ಒಂದು ದಿನ ಏಕೆ ಎಂದು ನನಗೆ ತಿಳಿದಿರಲಿಲ್ಲ, ಅಜ್ಜಿ ಟೊಮ್ಯಾಟೊ ಚಟ್ನಿ ತಿನ್ನಲು ಹಂಬಲಿಸುತ್ತಿದ್ದರು. ಆದರೆ ಆ ಸಮಯದಲ್ಲಿ ಟೊಮೆಟೊ ತುಂಬಾ ದುಬಾರಿಯಾಗಿತ್ತು. ಆ ದಿನ ಚಿಕ್ಕಮ್ಮನಿಗೆ ಅಜ್ಜಿ, ಬೆಳಗ್ಗೆಯಿಂದ ನನಗೆ ಹುಷಾರಿಲ್ಲ ಸೊಸೆ. ಇವತ್ತು ನನಗೆ ದಾಲ್ ರೈಸ್ ಮತ್ತು ಟೊಮ್ಯಾಟೊ ಚಟ್ನಿ ತಿನ್ನಬೇಕು ಅನಿಸುತ್ತಿದೆ ಎಂದು ಹೇಳಿದಳು. ಆಗ ಚಿಕ್ಕಮ್ಮ ಸಿಟ್ಟಿನಿಂದ, ಕಾಲುಗಳು ಸಮಾಧಿಯತ್ತ ಎಳೆಯುತ್ತಿವೆ, ಆದರೂ ಈ ಮುದುಕಿಗೆ ಇನ್ನೂ ಆಹಾರದ ರುಚಿ ಹೋಗಿಲ್ಲ. ಈಗ ಇವು ನಿನ್ನ ಕೊನೆಯ ದಿನಗಳು. ಆದ್ದರಿಂದ ದೇವರ ಜಪ ಮಾಡಿಕೊಂಡು ಬೇಗನೆ ಮೇಲಕ್ಕೆ ಹೋಗು. ಇಲ್ಲಿ ಯಾರಿಗೂ ನಿನ್ನ ಅವಶ್ಯಕತೆ ಇಲ್ಲ ಎಂದು ಹೇಳಿದಳು. ಇದನ್ನು ಕೇಳಿ ಅಜ್ಜಿ ಕಣ್ಣುಗಳಿಂದ ನೀರು ಹರಿಯಲು ಪ್ರಾರಂಭಿಸಿದವು. ಅವರು ದುಃಖದ ಧ್ವನಿಯಲ್ಲಿ, ಸೊಸೆ, ಇದು ನನ್ನ ಕೊನೆಯ ಊಟ ಎಂದು ನನಗೆ ತಿಳಿದಿದೆ. ಆದ್ದರಿಂದ ನೀನು ನನಗೆ ಎರಡು ಟೊಮೆಟೊ ಚಟ್ನಿ ಮಾಡಿ ತಿನ್ನಿಸಲು ಸಾಧ್ಯವಿಲ್ಲವೇ ಎಂದು ಹೇಳಿದರು. ಆಗ ಚಿಕ್ಕಮ್ಮ ಕೋಪದಿಂದ, ಇತ್ತೀಚಿನ ದಿನಗಳಲ್ಲಿ ಟೊಮೆಟೊ ತುಂಬಾ ದುಬಾರಿಯಾಗಿದೆ. ಆದ್ದರಿಂದ ನಾನು ಟೊಮೆಟೊ ಚಟ್ನಿ ಮಾಡಲು ಸಾಧ್ಯವಿಲ್ಲ. ವೃದ್ಧಾಪ್ಯದಲ್ಲಿ ನಿಮ್ಮ ನಾಲಿಗೆ ಹೇಗೆ ಇಷ್ಟೊಂದು ದುರಾಸೆಯಾಗಿ ಮಾರ್ಪಟ್ಟಿದೆ ಎಂದು ನನಗೆ ತಿಳಿದಿಲ್ಲ ಎಂದು ಹೇಳಿದಾಗ ನನ್ನ ಅಜ್ಜಿಯ ಕಣ್ಣುಗಳಲ್ಲಿ ನೀರು ಬರುವುದನ್ನು ನಾನು ಸ್ವತಃ ಕಣ್ಣುಗಳಿಂದ ನೋಡಿದೆ. ಟೊಮೆಟೊ ತುಂಬಾ ದುಬಾರಿಯಾಗಿದೆ ಎಂದು ಅಜ್ಜಿಗೆ ಏನು ಗೊತ್ತು? ಆದರೆ ಆ ದಿನ ಅಜ್ಜಿಗೆ ಏನಾಯಿತೋ ಎಂದು ನನಗೆ ತಿಳಿದಿಲ್ಲ. ಅವರು ನನ್ನನ್ನು ಕರೆದು, ಮಗಳೇ, ಎರಡು ಬೀದಿಗಳ ಹಿಂದೆ ತರಕಾರಿ ಮಾರ್ಕೆಟ್ ಇದೆ, ನನಗೆ ಎರಡು ಟೊಮ್ಯಾಟೊ ತೆಗೆದುಕೊಂಡು ಬರುತ್ತೀಯಾ ಎಂದು ಕೇಳಿದರು. ಆಗ ನಾನು ಅಜ್ಜಿ ಹತ್ತಿರ ಹಣ ಎಲ್ಲಿದೆ ಎಂದು ಯೋಚಿಸಿದೆ. ಆದರೆ ಅಜ್ಜಿ ಯಾವಾಗ ಸ್ವಲ್ಪ ಹಣವನ್ನು ಉಳಿಸಿದಳೋ ನನಗೆ ತಿಳಿದಿಲ್ಲ. ಅಜ್ಜಿ ದಿಂಬಿನ ಕೆಳಗೆ ಹಣವನ್ನು ತೆಗೆದು ನನ್ನ ಕೈಯಲ್ಲಿ ಕೊಟ್ಟರು. ನೀನು ಮಾರ್ಕೆಟ್ಗೆ ಹೋಗಿ ಕನಿಷ್ಠ ಎರಡಾದರೂ ಟೊಮ್ಯಾಟೊಗಳನ್ನು ತೆಗೆದುಕೊಂಡು ಬಾ ಎಂದು ಹೇಳಿದರು. ಅಜ್ಜಿ ಟೊಮ್ಯಾಟೊ ಚಟ್ನಿಗೆ ಬೇಡಿಕೊಳ್ಳುವುದನ್ನು ನೋಡಿ ನನ್ನ ಕಣ್ಣಲ್ಲಿ ನೀರು ಬಂತು. ಒಂದು ಕಾಲದಲ್ಲಿ ಆ ಮನೆಯ ಜೀವವಾಗಿದ್ದ ನನ್ನ ಅಜ್ಜಿ ಈಗ ಎರಡು ಟೊಮ್ಯಾಟೊಗಳಿಗಾಗಿ ಬೇಡಿ ಕೊಳ್ಳುತ್ತಿದ್ದಾರೆ ಅಂದುಕೊಂಡು ನಾನು ಓಡಿ ಹೋಗಿ ಎರಡು ಟೊಮ್ಯಾಟೊಗಳನ್ನು ಖರೀದಿಸಿದೆ. ನಾನು ಅಜ್ಜಿಗೆ ಟೊಮ್ಯಾಟೊವನ್ನು ಕೊಟ್ಟಾಗ ಅಜ್ಜಿ ಮುಖದಲ್ಲಿ ಸಮಾಧಾನದ ಭಾವನೆ ಮೂಡಿತು ಮತ್ತು ಅವರು ಹೇಳಿದರು, ಈಗ ನನ್ನ ಸೊಸೆ ಕೋಪ ಮಾಡಿಕೊಳ್ಳುವುದಿಲ್ಲ. ನಾನು ಅವಳಿಗೆ ಟೊಮ್ಯಾಟೊ ಕೊಟ್ಟರೆ ಅವಳು ಖಂಡಿತವಾಗಿಯೂ ನನಗೆ ಟೊಮ್ಯಾಟೊ ಚಟ್ನಿ ಮಾಡುತ್ತಾಳೆ. ಹೀಗೆ ಹೇಳುತ್ತಾ ಅವರು ಟೊಮ್ಯಾಟೊಗಳನ್ನು ತನ್ನ ಹಾಸಿಗೆಯ ಮೇಲೆ ಇಟ್ಟುಕೊಂಡರು. ನಂತರ ಚಿಕ್ಕಮ್ಮ ನನ್ನನ್ನು ಕೂಗುತ್ತಾ ಹೇಳಿದರು, ಹೇ ದುರಾದೃಷ್ಟ ಹೆಣ್ಣೆ, ಮಳೆ ಬರುತ್ತಿದೆ, ಹೋಗಿ ಮೇಲಿಂದ ಬಟ್ಟೆಗಳನ್ನು ತೆಗೆದುಕೊಂಡು ಬಾ. ಆಗ ನಾನು ಹೆದರುತ್ತಾ ಟೆರೆಸ್ಗೆ ಹೋದೆ. ಸ್ವಲ್ಪ ಸಮಯದ ನಂತರ ನಾನು ಅಜ್ಜಿ ಕೋಣೆಗೆ ಬಂದೆ ಮತ್ತು ಅಜ್ಜಿ ತನ್ನ ಎದೆಯ ಮೇಲೆ ಟೊಮ್ಯಾಟೊಗಳನ್ನು ಹಿಡಿದಿರುವುದನ್ನು ನೋಡಿದೆ. ಅಜ್ಜಿ ತುಂಬಾ ಶಾಂತವಾಗಿ ಮಲಗಿದ್ದರು. ನಾನು ಅಂದುಕೊಂಡೆ ಅಜ್ಜಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ ಎಂದು. ಆದರೆ ಅಜ್ಜಿ ಸಂಜೆ ಆದರೂ ಎಚ್ಚರಗೊಳ್ಳಲಿಲ್ಲ ಮತ್ತು ಅಜ್ಜಿ ಕೆಮ್ಮಿದ ಸಪ್ಪಳವನ್ನು ನಾನು ಕೇಳಲಿಲ್ಲ. ಆದ್ದರಿಂದ ನನಗೆ ಸ್ವಲ್ಪ ವಿಚಿತ್ರವೆನಿಸಿತು. ವಾಸ್ತವವಾಗಿ ಯಾರೂ ಅಜ್ಜಿ ಕೋಣೆ ಕಡೆ ಬರುತ್ತಿರಲಿಲ್ಲ. ನಾನು ಅಜ್ಜಿಯನ್ನು ಎಬ್ಬಿಸಲು ಅವರ ಕೋಣೆಗೆ ಹೋದೆ. ಆದರೆ ನಾನು ನನ್ನ ಅಜ್ಜಿಯನ್ನು ಪದೇ ಪದೇ ಕೂಗಿದೆ ಮತ್ತು ಎಬ್ಬಿಸಲು ಪ್ರಯತ್ನಿಸಿದರೂ ಅವರು ಎಚ್ಚರಗೊಳ್ಳದಿದ್ದಾಗ ಹೋಗಿ ಚಿಕ್ಕಮ್ಮನಿಗೆ ಹೇಳಿದೆ ಮತ್ತು ಅವರು ಓಡಿ ಬಂದರು. ನಂತರ ಅವರು ಅಜ್ಜಿ ನೋಡಿ ಕಿರುಚುತ್ತಾ ಹಿಂದೆ ಸರಿದರು. ಅವರು, ಓ ದೇವರೇ, ಅಜ್ಜಿ ತೀರಿಕೊಂಡರು ಎಂದು ಹೇಳಿದರು. ಆ ಕ್ಷಣದಲ್ಲಿ ನಾನು ನೆಲದ ಮೇಲೆ ಬಿದ್ದು ಅಳಲು ಪ್ರಾರಂಭಿಸಿದೆ. ನೆರೆಹೊರೆಯ ಜನರು ಕೂಡ ಸೇರಲು ಪ್ರಾರಂಭಿಸಿದರು. ಚಿಕ್ಕಮ್ಮ ಎಲ್ಲರಿಗೆ ತೋರಿಸಲು ನಿರಂತರವಾಗಿ ಅಳುತ್ತಿದ್ದರು. ನಂತರ ನನ್ನ ಕಣ್ಣುಗಳು ಜನರ ಕಾಲ ಕೆಳಗೆ ಸಿಕ್ಕು ಪುಡಿ ಪುಡಿಯಾದ ಟೊಮೆಟೊ ಮೇಲೆ ಬಿದ್ದವು. ನನ್ನ ಅಜ್ಜಿ ತನ್ನ ಕೊನೆಯ ದಿನಗಳಲ್ಲಿ ಈ ಟೊಮೆಟೊ ಚಟ್ನಿಗಾಗಿ ಹಂಬಲಿಸುತ್ತಿದ್ದರು ಎಂದು ನಾನು ನೋವಿನಿಂದ ನನ್ನ ಕಣ್ಣುಗಳಲ್ಲಿ ನೀರು ಹರಿಯಲು ಪ್ರಾರಂಭಿಸಿತು. ನಾನು ಟೊಮೆಟೊ ಹಣ್ಣುಗಳನ್ನು ತಂದು ಕೊಟ್ಟಾಗ ಅಜ್ಜಿ ಈಗ ಖಂಡಿತವಾಗಿಯೂ ಟೊಮೆಟೊ ಚಟ್ನಿ ಸಿಗುತ್ತದೆ ಎಂಬ ಸಮಾಧಾನ ಅವರ ಮುಖದಲ್ಲಿ ಇತ್ತು. ಆದರೆ ದುಃಖಕರ ಸಂಗತಿ ಎಂದರೆ ಟೊಮೆಟೊ ಚಟ್ನಿ ತಿನ್ನುವ ಅದೃಷ್ಟ ಅವರಿಗೆ ಇರಲಿಲ್ಲ. ಅದನ್ನು ಹೇಳಿದ ನಂತರ ಪ್ರಭಾವತಿ ಮೌನವಾದರು. ಆಗ ಅಜ್ಜಿಯ ಕಥೆಯನ್ನು ಕೇಳಿ ರಶ್ಮಿ ಕಣ್ಣಲ್ಲಿ ನೀರು ಬಂದವು. ರಶ್ಮಿ ತನ್ನ ದುಪ್ಪಟದ ತುದಿಯಿಂದ ಕಣ್ಣೀರು ಒರೆಸಿಕೊಂಡು, ಅಮ್ಮ, ನಿಜವಾಗಿ ಈ ವಿಷಯವನ್ನು ಕೇಳಿದ ನಂತರ ಕಲ್ಲು ಹೃದಯ ಕೂಡ ಕರಗುತ್ತದೆ ಎಂದು ಹೇಳಿದಳು. ಪ್ರಭಾವತಿ ನಿಟ್ಟುಸಿರು ಬಿಡುತ್ತಾ, ಅಂದಿನಿಂದ ನಾನು ನನ್ನ ಹವ್ಯಾಸಗಳನ್ನು ಮತ್ತು ಇಷ್ಟಗಳನ್ನು ಮರೆತಿದ್ದೇನೆ. ಏಕೆಂದರೆ ಭವಿಷ್ಯದಲ್ಲಿ ಏನಾಗುತ್ತದೆ ಮತ್ತು ನಾವು ಯಾರನ್ನು ಅವಲಂಬಿಸಬೇಕಾಗುತ್ತದೆ ಎಂದು ನಮಗೆ ಎಂದಿಗೂ ತಿಳಿದಿರುವುದಿಲ್ಲ. ಆದ್ದರಿಂದ ನಮ್ಮ ಅಭಿರುಚಿಗಳನ್ನು ಬದಿಗಿಡುವುದು ಉತ್ತಮ. ನಂತರ ನಮ್ಮ ಚಿಕ್ಕಪ್ಪ ನನ್ನನ್ನು ಮದುವೆ ಮಾಡಿದರು. ಸಮಯ ಹೀಗೆ ನಿಧಾನವಾಗಿ ಕಳೆದು ಹೋಯಿತು ಮತ್ತು ನಾನು ನನ್ನ ದೊಡ್ಡ ಮಗನ ಮದುವೆ ಮಾಡಿದೆ. ಹಿರಿಯ ಸೊಸೆ ಮನೆಗೆ ಬಂದಾಗ ಒಂದು ದಿನ ನಾನು ಇದ್ದಕ್ಕಿದ್ದಂತೆ, ಸೊಸೆ, ಇಂದು ನನಗೆ ಪಕೋಡಾ ಕರಿ ಮತ್ತು ಅದರ ಜೊತೆ ಬಿಸಿ ಅನ್ನವನ್ನು ಮಾಡು, ನನಗೆ ತಿನ್ನಬೇಕೆಂಬ ಆಸೆಯಾಗುತ್ತಿದೆ ಎಂದು ಹೇಳಿದೆ. ಆದರೆ ಅವಳು, ನಾನು ಈಗ ಅಡುಗೆ ಮಾಡಿದ್ದೇನೆ, ಮತ್ತೆ ಈಗ ನಿಮಗೆ ಬೇರೆ ಅಡುಗೆ ಮಾಡಲು ನನಗೆ ಆಗುವುದಿಲ್ಲ ಎಂದು ಹೇಳಿದಳು. ಮತ್ತು ಈ ವಯಸ್ಸಿನಲ್ಲಿ ನೀವು ಏನು ಬೇಡುತ್ತೀರಿ ಎಂದಳು. ಅವಳ ಮಾತುಗಳನ್ನು ಕೇಳಿ ನಾನು ಆಘಾತಕ್ಕೊಳಗಾದೆ. ಅಂದಿನಿಂದ ನಾನು ನನ್ನ ಇಷ್ಟಗಳ ಬಗ್ಗೆ ಯೋಚಿಸುವುದಿಲ್ಲ ಎಂದು ನಾನು ನಿರ್ಧಾರ ಮಾಡಿದೆ. ಈಗ ಇದ್ದಕ್ಕಿದ್ದಂತೆ ನೀನು ನನಗೆ ಇಷ್ಟವಾದ ಅಡುಗೆ ಮಾಡಿದ್ದರಿಂದ ಇದೆಲ್ಲವೂ ಮತ್ತೆ ನನಗೆ ನೆನಪಾದವು. ಇದನ್ನು ಹೇಳಿದ ನಂತರ ಪ್ರಭಾವತಿ ಅಳಲು ಪ್ರಾರಂಭಿಸಿದಳು. ನಂತರ ರಶ್ಮಿ ಕಷ್ಟಪಟ್ಟು ಅವಳು ಅವಳ ಅತ್ತೆಯನ್ನು ಸಮಾಧಾನ ಮಾಡಿದಳು. ಮತ್ತೆ ಹೇಳಿದಳು, ನೀವು ನಿಮ್ಮ ಇಷ್ಟವಾದ ಅಡುಗೆ ಬಗ್ಗೆ ರಾಜಿ ಮಾಡಿಕೊಳ್ಳಬೇಕಾಗಿಲ್ಲ. ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಪ್ರತಿಯೊಂದು ಬೇಡಿಕೆಗಳನ್ನು ಪೂರೈಸುತ್ತೇನೆ. ಸೊಸೆ ಮಾತುಗಳನ್ನು ಕೇಳಿ ಪ್ರಭಾವತಿಯರ ಕಣ್ಣುಗಳು ತುಂಬಿಕೊಂಡವು ಮತ್ತು ಸಂತೋಷದಿಂದ ಅವಳು ಊಟ ಮಾಡಿದಳು. ಊಟ ಮುಗಿಸಿದ ನಂತರ ಕೈ ತೊಳೆದು ಸೊಸೆಯನ್ನು ಪ್ರೀತಿಯಿಂದ ಅಪ್ಪಿಕೊಂಡಳು. ಅತ್ತೆಯಿಂದ ಇಷ್ಟೊಂದು ಪ್ರೀತಿ ಪಡೆದ ರಶ್ಮಿ ತುಂಬ ಸಂತೋಷವಾಯಿತು ಮತ್ತು ಅತ್ತೆ ಹೃದಯ ಗೆಲ್ಲುವುದು ಇಷ್ಟು ಸುಲಭ ಎಂದು ಯೋಚಿಸಿದಳು. ಅಂದಿನಿಂದ ರಶ್ಮಿ ಅತ್ತೆಗೆ ಇಷ್ಟವಾದ ಅಡುಗೆ ಮಾಡಿಕೊಡುತ್ತಿದ್ದಳು. ಆಗ ಪ್ರಭಾವತಿಗೆ ರಶ್ಮಿಯನ್ನು ತನ್ನ ಸೊಸೆಯಾಗಿ ಪಡೆಯಲು ನಾನು ತುಂಬ ಅದೃಷ್ಟ ಮಾಡಿದ್ದೇನೆ ಎಂದು ಅನಿಸಿತು. ಸ್ನೇಹಿತರೆ, ಬಾಲ್ಯದಲ್ಲಿ ನಮಗೆ ಊಟ ನೀಡಿದ ಕೈಗಳು ಅವರಿಗೆ ವಯಸ್ಸಾದಾಗ ಭರವಸೆಯಿಂದ ನಮ್ಮನ್ನು ನೋಡುತ್ತಾರೆ. ಹಿರಿಯರ ಅಭಿರುಚಿ ಮತ್ತು ಗೌರವ ಎರಡನ್ನೂ ನೋಡಿಕೊಳ್ಳುವುದು ಮಕ್ಕಳ ಜವಾಬ್ದಾರಿ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಇಂತಹ ಮತ್ತಷ್ಟು ಹೊಸ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಕತೆಗೆ ಲೈಕ್ ಕೊಡುವುದು ಮರೆಯಬೇಡಿ. ಧನ್ಯವಾದಗಳು.